ಅವತಾರದ ಮೂಲಕ ನಿಮ್ಗೆಲ್ರೂ ನಗ್ಸಿದ್ದಾರೆ, ಇನ್ಕ್ಲೂಡಿಂಗ್ ಮೀ. ಸೊ ಇವ್ರು ಯಾರು ಅಂತ ಆಲ್ರೆಡಿ ನಿಮಗೆ ಗೊತ್ತಾಗಿದೆ.
ಮಿಕ್ಸ್ಡ್ ಎಮೋಷನ್ ಇದು, ಒಂದು ಸ್ವಲ್ಪ ಟೆನ್ಷನ್ ಇದೆ.
ಈ ಅವತಾರ ಪುರುಷ ಟೂ ಅಲ್ಲಿ ಹೇಗಿದೆ ಸರ್, ಸ್ಟೋರಿ ಹೇಗಿದೆ?
ಅಷ್ಟ ದಿಗ್ಬಂಧನ ಮಂಡಲಿಕ ಅಂತನ್ನುವಂಥ ಒಂದು ಶೀರ್ಷಿಕೆಯಲ್ಲಿ ಮಾಡಿದ್ವಿ. ಮೊದಲನೇ ಭಾಗ ಲೀಡ್ಗಳನ್ನ ಕೊಟ್ಟಿದ್ರೆ, ಎರಡನೇ ಭಾಗ ಅದಕ್ಕೆಲ್ಲ ಆನ್ಸರ್ಸ್ನ ಹೇಳೋವಂಥದ್ದು.
ಓಕೆ.
ಎರಡನೇ ಪಾರ್ಟ್ ರಿಲೀಸ್ ಆಗ್ತಾ ಇದೆ. ಒಂದನೇ ಪಾರ್ಟನ್ನು ಮತ್ತೊಮ್ಮೆ
ವರ್ಕ್ ಮಾಡಿದ್ದು ಎಷ್ಟು ಸಿಂಪಲ್ ಆಗಿತ್ತು ಸರ್?
ಅದೊಂಥರ ಸಿಂಪಲ್ ಅಷ್ಟೇ ಅಲ್ಲ, ಅದು ಆಶಿಕ್ ಅವರೇ ಕರೆಕ್ಟ್ ಈ ಕ್ಯಾರೆಕ್ಟರ್.
ಓಕೆ, ಇದರಲ್ಲಿ ಸಾಂಗ್ ಟೀಸರು ಇನ್ನೂ ರಿಲೀಸ್ ಆಗಿಲ್ಲ. ಇಲ್ಲಿ ಮಾಡ್ತಾ ಇರೋಂಥ ಪಾತ್ರಕ್ಕೂ ಏನು ಡಿಫ್ರೆನ್ಸ್ ಸರ್?
ಇಲ್ಲ, ಬ್ಲ್ಯಾಕ್ ಮ್ಯಾಜಿಕ್ ಅನ್ನೋದೇ ಒಂದು ಬೇರೆ ಪ್ರಪಂಚವನ್ನು ಟಚ್ ಮಾಡಿರುವಂಥದ್ದು.
ಹಾಯ್, ಹಲೋ, ನಮಸ್ಕಾರ, welcome back. ನೀವು ನೋಡ್ತಾ ಇದ್ದೀರಾ Cycle Gap. ನಾನು ನಿಮ್ಮ ಪ್ರೀತಿಯ ಗೆಳತಿ ಖುಷಿ ಚಂದ್ರಶೇಖರ್. ಇವತ್ತು ಸೈಕಲ್ ಗ್ಯಾಪಲ್ಲಿ ಅವತಾರ ಪುರುಷ ಚಿತ್ರದ ಬಗ್ಗೆ ಒಂದಷ್ಟು ಇನ್ಫಾರ್ಮೇಶನ್ ತಗೊಳ್ಳೋಣ ಬನ್ನಿ. ಈ ಚಿತ್ರದ ನಾಯಕರು ನಿಮ್ಗೆಲ್ರಿಗೂ ಗೊತ್ತೇ ಇದ್ದಾರೆ. ಒಂದಷ್ಟು ಅವತಾರದ ಮೂಲಕ ನಿಮ್ಗೆಲ್ರೂ ನಗ್ಸಿದ್ದಾರೆ, ಇನ್ಕ್ಲೂಡಿಂಗ್ ಮೀ. ಸೊ ಇವ್ರು ಯಾರು ಅಂತ ಆಲ್ರೆಡಿ ನಿಮಗೆ ಗೊತ್ತಾಗಿದೆ. ಸ್ಯಾಂಡಲ್ವುಡ್ನ ಅಧ್ಯಕ್ಷ ನಮ್ಮ ಜೊತೆ ಇದ್ದಾರೆ, ಮಿಸ್ಟರ್ ಶರಣ್ ಅವರು. ನಮಸ್ತೆ ಸರ್, welcome.
Thank you thank you thank you thank you.
ಹೇಗಿದ್ದೀರಾ?
ಚೆನ್ನಾಗಿದ್ದೀನಮ್ಮ, ನಿಜ ಚೆನ್ನಾಗಿದ್ದೀನಿ.
ನಿಜ ಹೇಳಿ. ಭಯ ಆಗ್ತಿದೆ ಅಥವಾ ಎಕ್ಸೈಟ್ಮೆಂಟಾ?
ಯಾಕಂದರೆ
ಮೂವಿ ರಿಲೀಸಿಗೆ ರೆಡಿ ಆಗಿದೆ.
ಇರುತ್ತೆ ಇರುತ್ತೆ, ಸ್ವಲ್ಪ ಇರುತ್ತೆ ಎಲ್ಲನೂ. ಇದೊಂಥರ ಹೆಂಗಂತ ಹೇಳಿ, ಮಿಕ್ಸ್ಡ್ ಎಮೋಷನ್ ಇದು.
ಎಸ್, ಮಿಕ್ಸ್ಡ್ ಎಮೋಷನ್.
ತುಂಬ ಖುಷಿ ಇದೆ, ಒಂದು ಸ್ವಲ್ಪ ಟೆನ್ಷನ್ ಇದೆ, ಒಂದು ಸ್ವಲ್ಪ ನರ್ವಸ್ನೆಸ್ ಇದೆ, ಎಲ್ಲ ಒಂಥರ.
ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ನಮ್ಮ ಇಷ್ಟು ದಿವಸದ ಪರಿಶ್ರಮ ಇವತ್ತು ನಾಳೆ ಅಂದರೆ ಐದನೇ ತಾರೀಕು ನಿಮ್ಗಳ ಮುಂದೆ ಬರ್ತಾ ಇದೆ.
ಪರಿಶ್ರಮ. ಎಸ್. ಹ್ಞೂ
ಹೆಂಗಿರುತ್ತೆ ಹೆಂಗಿರುತ್ತೆ ಅದು ಯೂಶ್ವಲಿ ಹೆಂಗೆ ಗೊತ್ತಾ, ನೀವು ಕಾನ್ಫಿಡೆಂಟಾಗಿ ಎಕ್ಸಾಮ್ ಅಂತೂ ಬರೆದು ಬರ್ದಿರ್ತೀರ, ಆದರೂ ನೀವು ರಿಸಲ್ಟ್ ದಿವಸ ನಿಮಗೆ ಅಷ್ಟು ರಿಲ್ಯಾಕ್ಸ್ ಆಗಂತೂ ಇರೋಕ್ಕಾಗಲ್ವಲ್ಲ.
ಹ್ಞೂ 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 ಎಸ್ ಎಸ್ ಹ್ಞೂ ಹ್ಞೂ ಹ್ಞೂ
ಸೇಮು ಪ್ರತಿ ಸಿನಿಮಾನೂ ಕೂಡ ಎಲ್ಲರಿಗೂ ನನಗೆ ಗೊತ್ತಿರೋ ಹಾಗೆ ಎಲ್ಲ ಕಲಾವಿದರುಗಳನ್ನು ಇರುವಂಥ ಒಂದು ಎಕ್ಸೈಟ್ಮೆಂಟಿನ ಜೊತೆಯಲ್ಲಿ ಕುತೂಹಲ ಎಲ್ಲನೂ ಮಿಕ್ಸು, ಆ ಥರದ್ದು ಎಲ್ಲನೂ ಇದೆ.
ಹೌದು. Yes. Okay, so first Avatara Purusha first ನಾವೆಲ್ಲರೂ ನೋಡಿದ್ವಿ. ಅದರಲ್ಲಿ ಒಂಥರ ಕಾಮಿಡಿ ಕಾಮಿಡಿಯಾಗಿ ಸ್ಟೋರಿನ ತೊಗೊಂಡೋಗಿದ್ದಾರೆ. ಈ ಅವತಾರ ಪುರುಷ ಟೂ ಅಲ್ಲಿ ಹೇಗಿದೆ ಸರ್, ಸ್ಟೋರಿ ಹೇಗಿದೆ?
ನೋಡಿ, ನಿಮ್ಮ ಹೆಸರೇ ಹೇಳೋ ಹಾಗೆ ನಾವು ಅದನ್ನು ಅಷ್ಟ ದಿಗ್ಬಂಧನ ಮಂಡಲಿಕ ಅಂತನ್ನುವಂಥ ಒಂದು ಶೀರ್ಷಿಕೆಯಲ್ಲಿ ಮಾಡಿದ್ವಿ.
ಹ್ಞೂ
ಫಸ್ಟೇ ನಾವು ತ್ರಿಶಂಕು ಅನ್ನುವ ಒಂದು ಲೀಡ್ ಕೊಟ್ಟಿದ್ವಿ.
ಹ್ಞೂ
ಈಗ ತ್ರಿಶಂಕು ಲೋಕವನ್ನು ಪಯಣ, ತ್ರಿಶಂಕು ಪಯಣ ಅಂತಾನೆ, ತ್ರಿಶಂಕು ಲೋಕಕ್ಕೆ ಒಂದು ಪಯಣ, ಅದೇ ಈ ಸಿನಿಮಾದ ಜಿಸ್ಟ್ ಅಂತ ಹೇಳ್ಬೋದು.
ಹ್ಞೂ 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 ಓಕೆ.
ಇಲ್ಲಿ ನಿಮ್ಮನ್ನು ಇನ್ನೊಂದು ಲೋಕಕ್ಕೆ ಕರ್ಕೊಂಡು ಹೋಗ್ತೀವಿ, ತ್ರಿಶಂಕು ಲೋಕವನ್ನು ಪರಿಚಯಿಸ್ತೀವಿ ನಾವು, ಅದರ ಜೊತೆಯಲ್ಲಿ ಆಗುವಂಥ ಕಥೆ ಇದು.
ಹ್ಞೂ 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 ಹ್ಞೂ
ಸೊ ಹಾಗಾಗಿ ಕತೆಗೆ ಇನ್ನೂ ಹೆಚ್ಚು ಇನ್ನೂ ಹೆಚ್ಚು ಹಂದರ ಗಟ್ಟಿ ಇರುತ್ತದು.
ಹ್ಞೂ
ನಿಮಗದು ಕೆಲವು ಲೀಡ್ಗಳನ್ನು ಕೊಟ್ಟಿದ್ದರೆ, ಯಾವುದು ಮೊದಲನೇ ಭಾಗ ಲೀಡ್ಗಳನ್ನ ಕೊಟ್ಟಿದ್ದರೆ, ಎರಡನೇ ಭಾಗ ನಿಮಗೆ ಅದಕ್ಕೆಲ್ಲ ಆನ್ಸರ್ಸ್ನ ಹೇಳೋ ಅಂಥದ್ದು.
ಓಕೆ.
ಸೊ ನಿಮಗೇನೇನು ಆ ಏನಾಗ್ಬೋದು, ಈ ಕ್ಯಾರೆಕ್ಟರ್ ಆಮೇಲೆ ಏನು ಮಾಡುತ್ತೆ ಅಂತ ಎಲ್ಲದಕ್ಕೂ ಆನ್ಸರು ತ್ರಿಶಂಕು ಪಯಣ.
ಸೊ ಇವಾಗ ಆ, ಅವತಾರ ಪುರುಷ ಫಸ್ಟ್ ನೋಡಿ ಆದ್ಮೇಲೆ ಅವತಾರ ಪುರುಷ ಟೂನ ನೋಡ್ಬೇಕಾ, ಅಥವಾ ಇಲ್ಲ ಅಂದ್ರೂ ಅವತಾರ ಪುರುಷ ಟೂ ಅಲ್ಲೇ ಎಲ್ಲ ನಿಮಗೆ?
ಖಂಡಿತವಾಗ್ಲೂ. ಅದು ನಮ್ಮ ಸುನಿ ಅವರಿಗೆ ಇರುವಂಥ ಜಾಣ್ಮೆ, ಆ ರೈಟ್ರಿಗೆ ಇರುವಂಥ ಜಾಣ್ಮೆ. ಅದು ಫಸ್ಟ್ ಪಾರ್ಟ್ ಒನ್ನಲ್ಲಿ ಇರುವಂಥ ಅಂಶಗಳನ್ನೆಲ್ಲನೂ ಕೂಡ ಚಿಕ್ಕದಾಗಿ ನಿಮಗೊಂದು ರೀಕ್ಯಾಪ್ ಥರ ಮಾಡಿ ಅದಾದ ನಂತರ ಕಥೆನ ಶುರು ಮಾಡ್ತಾರೆ. ಎಷ್ಟು ಚೆಂದ ಮಾಡಿದ್ದಾರೆ ಅಂತಂದರೆ ನಿಮಗೆ ರೀಕ್ಯಾಪನ್ನು ಕೂಡ ಅಲ್ಲೊಂದು ಲ್ಯಾಗ್ ಥರ ಟ್ರೀಟ್ ಮಾಡಿದೆ ನೀವು ಕಥೆ ಜೊತೆಯಲ್ಲೇ ನಿಮಗೆ ಎರಡನೇ ಪಾರ್ಟು ಒಂದನೇ ಪಾರ್ಟ್ ನೋಡಿದಿಲ್ಲ ಅಂತಂದರೆ ಏನು ನಿಮಗೆ ಕಥೆಯಲ್ಲಿ ಕನ್ಫ್ಯೂಷನ್ ಇರಲ್ಲ.
ಕನ್ಫ್ಯೂಷನ್
ಫಸ್ಟ್ ಪಾರ್ಟ್ ನೋಡಿದ್ರೆ ತುಂಬಾ ಚೆನ್ನಾಗಿ, ಇನ್ನೂ ಚೆನ್ನಾಗಿ ಎಂಜಾಯ್ ಮಾಡ್ತೀವಿ.
ಓಕೆ.
ಎರಡನೇ ಪಾರ್ಟ್ ರಿಲೀಸ್ ಆಗ್ತಾ ಇದೆ. ಒಂದನೇ ಪಾರ್ಟನ್ನು ಮತ್ತೊಮ್ಮೆ ಕನ್ಫ್ಯೂಷನ್ಗೆ ಅಂತಲ್ಲ, ಕುತೂಹಲಕ್ಕೆ, ಆ, ಖುಷಿಗೆ ಪಾರ್ಟ್ ಒನ್ ದಯವಿಟ್ಟು ನೋಡಿ ನೋಡಿ <laughs> ನೋಡಿ, ಚೆನ್ನಾಗಿ ಖುಷಿ ಆಗುತ್ತೆ ನಮ್ಗೆ.
ನೋಡ್ಕೊಂಡು ಥಿಯೇಟರಿಗೆ ಬನ್ನಿ. ಓಕೆ, ಸಿಂಪಲ್ ಸುನಿ ಅವ್ರ ಜೊತೆ ವರ್ಕ್ ಮಾಡಿದ್ದು ಎಷ್ಟು ಸಿಂಪಲ್ ಆಗಿತ್ತು ಸರ್?
ಅದೊಂಥರ ಸಿಂಪಲ್ ಅಷ್ಟೇ ಅಲ್ಲ, ಅದು ಒಂಥರ not only simple, it was ಆ ಥರ ಹೆಂಗೆ ಹೇಳಿ, fun filled, jolly, so much of learning.
hmm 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 hmm
And ಏನಂತ ಹೇಳಿ, ಆ ಟ್ರಾವೆಲ್ಲೇ ತುಂಬ ಸ್ಮೂತ್ ಟ್ರಾವೆಲಿಂಗ್ ಅದು.
ಓಕೆ.
ಆ, ಏನಕ್ಕೆ ಹಂಗಾಗುತ್ತೆ ಅಂದರೆ ಕೆಲವು ವ್ಯಕ್ತಿತ್ವಗಳು ಹಾಗೆ. ಆ, ಅಷ್ಟು ಅದ್ಭುತವಾದಂಥ ವ್ಯಕ್ತಿತ್ವ, ಅಷ್ಟು ಸಿಂಪಲ್ಲಾಗಿರುವ, ಬರೀ ಅವ್ರ ಪಿಕ್ಚರ್ಗೋಸ್ಕರ ಬಂದಿರೋದು ಮಾತ್ರ ಅಲ್ಲ ಅಂತ ಕಾಣಿಸುತ್ತೆ. ಆ ವ್ಯಕ್ತಿನೇ ಸಿಂಪಲ್. ಸೊ ಅದಕ್ಕೂ ಕೂಡ ಅವ್ರಿಗೆ ಸಿಂಪಲ್ ಆಗಿ ಸಿಂಪಲ್ ಸೋನಿ ಅಂತ ಹೆಸರು ಬಂತು ಏನೋ ಗೊತ್ತಿಲ್ಲ. ಆ, ಹಿಂಗಾಗಿ ಅವ್ರ ಜೊತೆಲಿ ಕೆಲಸ ಮಾಡೋದಂಥ ಮೆಮೊರೀಸನ್ನು ಕೂಡ I will carry for a long time.
Okay, so ಈ ಸಿನಿಮಾದಲ್ಲಿ ನಿಮಗೆ ನಿಮಗೆ ಆದಂಥ ಒಂದು ಫ್ರೀಡಮ್ ಇತ್ತಾ? ಲೈಕ್ ಏನಾದರೂ ಒಂದು ಕರೆಕ್ಷನ್ ಮಾಡ್ಕೊಳ್ಳೋದಾಗ್ಲಿ?
ಖಂಡಿತ.
ಓಕೆ.
ಖಂಡಿತ ಆಯ್ತು. ಆ ಚರ್ಚೆಗಳು ಖಂಡಿತ ಆಗ್ತಿತ್ತು. ಆ, ಅದಕ್ಕೆ ಸುನಿ ಅವರು ಮೊದಲಿಂದನೂ ಕೂಡ ಅದಕ್ಕೆ ಓಪನ್ ಆಗಿದ್ದಾರೆ. ನನಗೆ ಅವಾಗ ಗೊತ್ತಾಗಿದ್ದು ಎಲ್ಲ ಕಲಾವಿದರುಗಳನ್ನು ಯಾಕೆ ಅವರು ಎಲ್ಲ ಕಲಾವಿದರುಗಳು ಯಾಕೆ ಅವ್ರನ್ನ ಅಷ್ಟು ಇಷ್ಟಪಡ್ತಾರೆ ಅಂತಂದರೆ, ಚರ್ಚೆ ಮಾಡ್ತಾರೆ, ಆ, ಏನೇ ಹೇಳಿದ್ರು ಕೂಡ ಅದನ್ನು ಭಾಳ ಸ್ಪೋರ್ಟಿವ್ ಆಗಿ, ಕನ್ಸ್ಟ್ರಕ್ಟಿವ್ ಆಗಿ ತಗೊಳ್ತಾರೆ.
ಹ್ಞೂ ಹ್ಞೂ
ಭಾಳ ಇದ್ರಾಗ ತಗೊಳ್ತಾರೆ ಅದನ್ನು. ಅದನ್ನು ಯಾವುದು ಬೇರೆ ಥರ ತಗೊಳ್ಳಲ್ಲ ಅವರು. ಸೊ ಅವಾಗ ನಾವು ಹೇಳಬೇಕು ಅನ್ಸಿದ್ದನ್ನು ಹೇಳ್ಕೋಬೇಕು ಅಂತ ನಾನು ಅನ್ಸುತ್ತೆ. ಸೊ ಆ ಫ್ರೀಡಮ್ ಕಲಾವಿದರುಗಳಿಗೆ ಕೊಡ್ತಾರೆ, ಅದು ಅವ್ರ strength.
Okay, so Rambo two success ಆಗಿದ್ದಕ್ಕೆ ಆಶಿಕಾ ಅವ್ರನ್ನ ಈ ಮೂವಿಗೆ ಚೂಸ್ ಮಾಡಿದ್ದ ಅಥವಾ ಹೇಗೆ ಸರ್? ಅವ್ರ ಸೆಲೆಕ್ಷನ್ ಹೇಗಾಗಿದ್ದು?
ನನಗೆ ಅದು ದೇವರಣೆ ಇಲ್ಲ.
ನಿಮ್ಗೆ ಏನಾದರೂ ಐಡಿಯಾ ಇದೆ? ಓಕೆ, ಅಲ್ಲ, ಎಲ್ಲ ಕಡೆ ಚುಟು ಚುಟು ಸಾಂಗ್ ಫುಲ್ ಫೇಮಸ್ ಆಗಿತ್ತು. ಸೊ ಅದಕ್ಕೋಸ್ಕರ ಏನಾದರೂ ಇದಾಯ್ತಾ ಅಂತ.
ಇಲ್ಲ, ಈ ಪಾತ್ರಕ್ಕೆ ಈಗ ಅದನ್ನು ಹೊರತುಪಡಿಸಿದ್ರು ಕೂಡ ಈ ಸಿನಿಮಾಗೆ ಆಶಿಕಾ ಅವ್ರನ್ನ ಕೇಳುತ್ತೆ.
ಹಾಂ.
ಓಕೆ.
ಈ ಸಿನಿಮಾ ಅದನ್ನು ಹೊರತುಪಡಿಸಿನೂ ಕೂಡ ಅದು ನಮಗಿನ್ನೂ ಆ್ಯಡೆಡ್.
ಹ್ಞೂ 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 ಹ್ಞೂ
ಯಾಕಂದರೆ ನಮ್ಮ ಜೋಡಿ already it was a very big hit ನಮ್ಮ ಇದು.
Recognized, yeah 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 ಹ್ಞೂ
ಆ ನಿಟ್ಟಿನಲ್ಲೂ ನೀವು ತಗೋಬೋದು.
ಹ್ಞೂ
ಇನ್ನೊಂದು ನೀವು ಪ್ರತ್ಯೇಕವಾಗಿ ತೊಗೊಂಡ್ರು ಕೂಡ ಆಶಿಕ್ ಅವರೇ ಕರೆಕ್ಟ್ ಈ ಕ್ಯಾರೆಕ್ಟರ್.
ಓಕೆ, ಇದರಲ್ಲಿ ಸಾಂಗು ಟೀಸರು ಇನ್ನೂ ರಿಲೀಸ್ ಆಗಿಲ್ಲ. ನಾವು ನೋಡೋಕೆ ತುಂಬ ಕಾತುರದಿಂದ ಕಾಯ್ತಾ ಇದ್ದೀವಿ.
ಇವತ್ತು
We were ಸರ್ಚಿಂಗ್ ಯಾವಾಗ ಟೂ ಯಾವಾಗ ಟೂ ಯಾವಾಗ ಅಂತ ರಿಲೀಸ್.
ಇವತ್ತು ರಿಲೀಸು. ಸೊ ನೈಸ್. ಐದನೇ ತಾರೀಕು ಏಪ್ರಿಲ್ಲು ನಿಮ್ಮ ಮುಂದೆ ಬರ್ತಾ ಇದ್ದೀವಿ.
ಓಕೆ, ಸೊ ನೀವು ಇಷ್ಟು ವರ್ಷ ಮಾಡಿದಂಥ ಪಾತ್ರಕ್ಕೂ ಇಲ್ಲಿ ಮಾಡ್ತಾ ಇರೋಂಥ ಪಾತ್ರಕ್ಕೂ ಏನು ಡಿಫ್ರೆನ್ಸು ಸರ್?
ಇಲ್ಲ, ಬ್ಲ್ಯಾಕ್ ಮ್ಯಾಜಿಕ್ ಅನ್ನೋದೇ ಒಂದು ಬೇರೆ ಪ್ರಪಂಚವನ್ನು ಟಚ್ ಮಾಡಿರುವಂಥದ್ದು. ನಾನು ಮಾಡಿರಲಿಲ್ಲ ಯಾವುದು ಬ್ಲ್ಯಾಕ್ ಮ್ಯಾಜಿಕ್ಕಿನ ಬಗ್ಗೆ ನಾನು ಯಾವುದೂ ಸಿನಿಮಾ ಮಾಡಿರಲಿಲ್ಲ.
ಹ್ಞೂ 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 ಹ್ಞೂ
ಆ್ಯಂಡ್ ಕಾಕತಾಳೀಯವಾಗಿ ಕನ್ನಡ ಚಿತ್ರರಂಗದಲ್ಲೂ ಕೂಡ ಸಿನಿಮಾ ಬಂದು ಒಂದು ಮೂವತ್ತೈದು ವರ್ಷ ಅಷ್ಟು ಹಿಂದೆ ಆಗಿತ್ತು.
ಹ್ಞೂ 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 ಹ್ಞೂ
ಸೊ ಅಷ್ಟು ದೊಡ್ಡ ಗ್ಯಾಪಿನ ನಂತರ ಒಂದು ಬ್ಲ್ಯಾಕ್ ಮ್ಯಾಜಿಕ್ಕಿನ ಮೇಲೆ ಸಿನಿಮಾ ಬರ್ತಾ ಇದೆ ಅಂತ ಅನ್ನೋದಿದೆಯಲ್ಲ, ಅದು ವಿಶೇಷ.
ಓಕೆ ಹ್ಞೂ ಓಕೆ, ಸೊ ಇನ್ನೊಂದು ಸ ತುಂಬ ಸೀರಿಯಸ್ ಕ್ವಶನ್ ಕೇಳ್ತೀನಿ. ಇವಾಗ ಯಾರೋ ಒಬ್ಬರು director, say for example again ಈ ಮೂವಿ ಆದಮೇಲೆ ಸಿಂಪಲ್ ಸುನಿ ಅವರೇ ಬಂದ್ಬಿಟ್ಟು ನಿಮಗೆ ಸಖತ್ತಾಗಿ ಒಪ್ಪುವಂಥ ಕ್ಯಾರೆಕ್ಟರ್ ಇದೆ, ಸಖತ್ತಾಗಿದೆ ಸ್ಟೋರಿ, ಮಾಡ್ತೀರಾ, ನಿಮ್ಗೆ ಎಷ್ಟು ಕೇಳ್ತೀರೋ ಅಷ್ಟು ಸಂಭಾವನೆ ಕೊಡ್ತೀವಿ, ಆದರೆ ಈ ಮೂವಿ ಯಾವ ಥಿಯೇಟ್ರಲ್ಲೂ ರಿಲೀಸ್ ಆಗಲ್ಲ, ನೆಟ್ಫ್ಲಿಕ್ಸು ಅಮೆಝಾನು ಎಲ್ಲೂ ರಿಲೀಸ್ ಆಗಲ್ಲ.
ನಮ್ಮದೇ ಡೈಲಾಗ್ ಇದೆ, ನಮ್ಮದೇ ಡೈಲಾಗ್. ಈಗ ನೀವೇ ಲೆಕ್ಕ ತಗೊಳ್ಳಿ, ಎಲ್ಲೂ ರಿಲೀಸ್ ಆಗಲಿಲ್ಲ ಅಂದ್ರೆ ಎಷ್ಟು ಸಂಭಾವನೆ ಬೇಕಾದ್ರೆ ಹೆಂಗ್ರಿ ಕೊಡ್ತಾರೆ, ಹೆಂಗ್ರಿ ಕೊಡ್ತಾರೆ?
ಅಲ್ಲ ಸರ್, ಇದೊಂದು ಆಫರ್ ನಿಮಗೆ, ಒಪ್ಕೊಂತೀರಾ?
ಆ ದೇವರನ್ನ ಬರೋದಿಲ್ಲ ಫಸ್ಟ್ ಆಫ್ ಆಲ್. ಈ ಆಫರೇ ಇಲ್ಲ, ಈ ಥರದೊಂದು ಆಫರೇ ಇಲ್ಲ. ಸುಮ್ಮನೆ ಈ ಥರದೆಲ್ಲ ನೀವು ನಮ್ಗೆ ಆಸೆ ತೋರಿಸ್ಬೇಡಿ.
ಓಕೆ, ಒಂದಷ್ಟು ಇವಾಗ ಸಿನ್ಸ್ we are ಇನ್ ಏನೋ ಗ್ರಾಮ್ ಜನ್ರೇಷನ್, ಒಂದಷ್ಟು ಹ್ಯಾಶ್ ಟ್ಯಾಗ್ಸ್ ಕೇಳ್ತೀನಿ. ನಿಮ್ಮ ಮೂವಿ ಟೀಮಲ್ಲೇ ಯಾರಿಗೆ ಅದನ್ನು ಕೊಡ್ಬೋದು ಅಂತ ಹೇಳಬೇಕು.
ಹ್ಞೂ
ಸರಿ, ಎಲ್ಲರ ಹತ್ರನೂ ಮಾತಾಡ್ಕೊಂಡ್ ಬಂದಿದ್ದೀನಿ, ಯಾರೂ ಏನು ಬೇಜಾರು ಮಾಡ್ಕೊಳ್ಳಲ್ಲ ಅಂತೆ.
Okay,
Okay, first one late Latif.
ಬೇಡಪ್ಪ ಬೇಡಪ್ಪ, I reserve.
ಇಲ್ಲಿ ಸರ್ ಹೇಳಿ, ಪರವಾಗಿಲ್ಲ.
ಇಲ್ಲ, ಯಾರೂ ಇಲ್ಲ ರೀ, ಯಾರೂ ಇಲ್ಲ ನಮ್ಮ ಟೀಮಲ್ಲಿ, ಯಾರೂ ಇಲ್ಲ.
ಯಾರು ಇಲ್ವಾ? ಆಶಿಕ್ ಅವರು ಇಲ್ವಾ ಸರ್?
ಇಲ್ಲ ಇಲ್ಲ, ವೆರಿ ಪ್ರಾಂಪ್ಟ್ ಅವರು.
ಲಾಸ್ಟ್ ಟೈಮ್ ಫುಲ್ ಪ್ರ್ಯಾಂಕ್ ಮಾಡಿದ್ರಿ last time interview.
Prank ಅದು, ಪ್ರ್ಯಾಂಕ್ ಅದು.
Okay, I was just kidding.
ಹಾಂ, ಇರಲಿ.
Okay, hashtag helping nature Suni. Okay, hashtag
To the core, to the core, to the core.
oh okay hashtag workaholic.
ಹಾಂ, ನಮ್ಮ ಟೀಮಲ್ಲ ನಾನು ಕೆಲಸ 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 ಅಂತ ನಾನು ಹಂಗೆ ನೋಡಿದ್ದು.
Workaholic. ಹ್ಞೂ ಹ್ಞೂ ಹ್ಞೂ
ಈಗ ನಮ್ಮ ಅಸೋಸಿಯೇಟ್ ಡೈರೆಕ್ಟರ್ ಇದ್ದಾರೆ, ಶೀಲಮ್ ಅಂತ, very workaholic.
ಓಕೆ, ಹಾಂ, Workaholic. Okay, hash tag ಪ್ರಶ್ನೆ ಮೇಲೆ ಪ್ರಶ್ನೆ, ಯಾವಾಗಲೂ ಡೌಟ್ ಇಟ್ಕೊಂಡಿರ್ತಾರೆ.
ಶರಣ್
ಸರ್, ನಾನು ಎಕ್ಸ್ಪೆಕ್ಟ್ ಮಾಡಿದ್ದೆ ನೀವು ಹೆಸರು ಹೇಳ್ತೀರಾ ಅಂತ, because I knew ನೀವು ಯಾವುದೋ ಒಂದು ಇಂಟರ್ವ್ಯೂಲಿ ಹೇಳಿದ್ರಿ, ನಾನು ಸಿಕ್ಕಾಪಟ್ಟೆ ಕ್ವಶನ್ ಕೇಳ್ತೀನಿ, ಹಿಂಗೆ ಆರ್ಬೇಕಾ ಹಂಗೆ ಹೋಗ್ಬೇಕಾ ಅಂತ ಕೇಳ್ತೀನಿ ಅಂತೇಳಿ.
ಕರೆಕ್ಟಾ? ಹಾಂ, ಸಿಕ್ಕಾಪಟ್ಟೆ Hash Hashtag
Yes. Okay, hashtag Kumbhakarna.
No.
No one.
Like ಇವಾಗ ಒಂದು ಅವ್ರದ್ದು ಶಾರ್ಟ್ ಮುಗ್ದಿರುತ್ತೆ, ಒಂದು ಸ್ವಲ್ಪ ಟೈಮ್ ಸಿಕ್ಕರೂ ರೆಸ್ಟ್ ಮಾಡೋಣ ಸ್ವಲ್ಪ, ಆ ಥರ ಯಾರು?
ಇಲ್ಲ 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 ಇಲ್ಲ, No no no
Okay, hashtag lazy Lakshmamma.
No, ಇಲ್ಲ ಇಲ್ಲ ಇಲ್ಲ, ಸೀರಿಯಸ್ಲಿ ಇಲ್ಲ.
ಯಾರು ಇಲ್ವಾ? ಓಕೆ.
ಯಾಕಂದರೆ ಈ ಈ ಸಿನಿಮಾದಲ್ಲಿ ಇದ್ದಂಥ ನನಗೆ ಗೊತ್ತಿರೋ ಮೇನ್ ಆ್ಯಕ್ಟ್ರೆಸಸ್ಸಲ್ಲಿ ಮೂರು ಜನ, ಭವ್ಯ ಮೇಡಮ್, ಸುಧಾರಾಣಿ ಮೇಡಮ್ ಮತ್ತು ಆಶಿಕ್ ಅವರು, ಮೂರು ಜನ.
ಹ್ಞೂ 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 ಓಕೆ, ಹುಡುಗರಲ್ಲಿ ಯಾರು ಲೇಸಿ?
ಲಕ್ಷ್ಮಮ್ಮ ಅಂತಂದರೆ
ಹ್ಞೂ, ಲೇಸಿ ಲಕ್ಷ್ಮಪ್ಪ ಯಾರು ಇಲ್ವಾ ಸರ್?
ಇಲ್ಲ, ಯಾರು ಯಾರು
ನೀವು ಸಿಕ್ಕಾಕೋಬಾರ್ದು ಅಂತ ತಪ್ಪಿಸ್ಕೊತಿದ್ದೀರಾ.
ದೇವರಣ ಇಲ್ಲ ಇಲ್ಲ.
Okay, next one, hashtag chill pill Chinnappa. Full chill ಆಗಿರ್ತಾರೆ, ಏನೇ ಸಮಸ್ಯೆ ಬಂದರೂ ಫುಲ್ ಚಿಲ್ ಆಗಿರ್ತಾರೆ.
Chill, none other than Suni, none other than Suni.
Okay,
ಮೂರು ಮೂರು ಆಪ್ಷನ್ಸ್ ಇದೆ ಅದರಲ್ಲಿ, ಮೂರು ಜನ, Suni Suni Suni.
ಹ್ಞೂ, ಹೇಳಿ ಹೇಳಿ ಯಾರ್ಯಾರು? ಹ್ಞೂ. Okay, hashtag loud voice Lakkamma.
ಏ ಯಾರೂ ಇಲ್ವಲ್ಲಪ್ಪ ನಮ್ಮ ಟೀಮಲ್ಲಿ.
ಯಾರೂ ಲೌಡಾಗಿ ಮಾತಾಡಲ್ವಾ ಸರ್?
ನಾನು ನಾನು ಸುಮ್ಮನೆ ನಾನು ಏನು ಗೊತ್ತಾ, ನನಗೆ ನನ್ನ ತಲೆ ಎಲ್ಲೋಯ್ತು ಗೊತ್ತಾ, ಫಸ್ಟು ಡಿ ಒ ಪಿ ಮೇಲೆ ಹೋಯ್ತು.
ಹ್ಞೂ,
ಯೂಶಲಿ ಸ್ವಲ್ಪ ಲೌಡ್ ಅವರೇ, ಯಾಕಂದರೆ ಕಟ್ರು ಅದು ಪಾಪ ಅವ್ರ ಟೆನ್ಷನ್ ಅವ್ರಿಗೆ, ಅದು ಎಲ್ಲಿರೋ ಅಲ್ಲಿ ಕಟ್ಟು ಅಂತ.
ಹಾಂ ಹಾಂ, ಕರೆಕ್ಟ್ ಕರೆಕ್ಟ್.
ಇದ್ರಲ್ಲಿ ನಮ್ಮ ಕ್ಯಾಮ್ರಾಮನ್ ಎಲ್ಲಿದ್ದಾರೆ ಅಂತಲೇ ಗೊತ್ತಿರಲಿಲ್ಲ ರೀ. ಇದ್ರೆ ಅವ್ರದ್ದಿರುತ್ತೆ, ಯಾಕಂದರೆ ಆ ಡಿಪಾರ್ಟ್ಮೆಂಟು ಅಷ್ಟು ಕೇಳುತ್ತೆ ಕೇಳುತ್ತೆ ಬಟ್ ಅವರೂ ಇಲ್ಲ ಇದರಲ್ಲಿ.
ಓಕೆ, ಡಿ ಒ ಪಿ ಡಿಪಾರ್ಟ್ಮೆಂಟಾ? ಹ್ಞೂ,
ಯಾರು sound ನಿಜ ಇಲ್ಲ, ಯಾರು ಇಲ್ಲ, ನಿಜ ಇಲ್ಲ ಲೌಡು.
ಪರವಾಗಿಲ್ಲ, it's okay. ಯಾರೂ ಇಲ್ವಾ?
ಈಗ ಸುನಿ ಅವ್ರು ನಿಮ್ಗೆ ಚೆನ್ನಾಗಿ ಪರಿಚಯ ತಾನೆ, ಎಲ್ಲರೂ ಅವ್ರನ್ನ ಸ್ವಲ್ಪ ಲೌಡ್ ವಾಯ್ಸಲ್ಲಿ ಮಾತಾಡಿದ್ದೆ ನಿಮ್ಗೆ ಗೊತ್ತಿದೆ.
ಇಲ್ಲ ಸರ್.
ಮತ್ತೆ ಕೇಳಿ ಪುಷ್ಕರ್ ಅವರು ಇಲ್ಲ, ನಾನು, ಆಶಿಕ್ ಅವರು, ಮತ್ತೆ ಇನ್ಯಾರನ್ನ ಹೇಳಿ, ನಿಜ ಇಲ್ಲ.
Okay, it was really fun sir.
Really same here, same here, same here.
ತುಂಬ ಚೆನ್ನಾಗಿ ಮಾತಾಡಿದ್ರಿ. ತುಂಬ ಸಾಕಷ್ಟು ಕಡಿಮೆ ಟೈಮ್ ಇತ್ತು ನಮಗೆ.
ಹೌದು ಹೌದು ಹೌದು,
ಲಾಸ್ಟ್ ಕ್ವಶನ್ ಸರ್, ಯಾಕೆ ಎಲ್ಲರೂ ನಿಮ್ಮ ಸಿನಿಮಾನ ಬಂದು ನೋಡಬೇಕು?
ಸುಮಾರಿದೆ, ಅದ್ರಲ್ಲಿ ಕೆಲವು ಮಾತ್ರ ಹೇಳ್ತೀನಿ. ಪಾರ್ಟ್ ಟು, ಫಸ್ಟು ಪಾರ್ಟ್ ಒನ್ನನ್ನು ಅಷ್ಟು ಜನ ಇಷ್ಟು ಪ್ರೀತಿಯಿಂದ ನೀವೆಲ್ಲರೂ ಅದನ್ನು ಪ್ರೀತಿಯಿಂದ ಆ ಸಿನಿಮಾನ ಅಪ್ಕೊಂಡಿದ್ದೀರಿ. ಈ ಸಿನಿಮಾ ಖಂಡಿತವಾಗ್ಲೂ ನಿಮಗೆ ನಿರಾಶೆ ಮಾಡಲ್ಲ.
ಓಕೆ.
ಪಾರ್ಟ್ ಒನ್ ನಿಮ್ ನಿಮಗೆ ಇಷ್ಟ ಆಗಿದೆ ಅಂತ ಅನ್ನೋದಾದರೆ part two will definitely ಏನೋ will not disappoint you.
ಹ್ಞೂ ಹ್ಞೂ
ನಿಮ್ಮನ್ನು ಇನ್ನೂ ಹೆಚ್ಚು ಇಷ್ಟಪಡೋ ಥರದ ಒಂದು ಪ್ರಯತ್ನ ಈ ಸಿನಿಮಾದ ಅಂದಲೇ ಆಗಿದೆ.
ಹ್ಞೂ ಹ್ಞೂ
ನಿಮಗೆ ಖಂಡಿತವಾಗ್ಲೂ ಈ ಸಿನಿಮಾ ಇಷ್ಟವಾಗುತ್ತೆ ಅಂತನ್ನುವಂಥ ನಂಬಿಕೆ, ಇಷ್ಟವಾಗುವ ಅಂಶಗಳನ್ನು ಎಷ್ಟಾಗುತ್ತೋ ಅಷ್ಟು ಇಡಲಿಕ್ಕೆ ಪ್ರಯತ್ನ ಪಟ್ಟಿದ್ದೀವಿ. ಒಂದನೇ ಭಾಗ ನಿಮಗೆ ಇಷ್ಟ ಆಗಿದೆ, ಎರಡನೇ ಭಾಗ ನಿರಾಶೆ ಮಾಡಲ್ಲ.
ಅಂದರೆ ನಿರಾಶೆ ಮಾಡಲ್ಲ ಅಂದರೆ ಕಾಮಿಡಿ ಇರುತ್ತೆ ಅಂತ ಅಂತೀರಾ?
ಎಲ್ಲ ಎಂಟರ್ಟೈನಿಂಗ್ ನಾನು ಹೇಳ್ತೀನಿ, ಎಂಟರ್ಟೈನ್ ಕಾಮಿಡಿ ಅಂದರೆ ನಾನು ಅದನ್ನ ಯಾವಾಗಲೇ ಹೇಳಿದಾಗೆ ರೇಷಿಯೋ ಆಫ್ ಕಾಮಿಡಿನ ನೀವು ಕಂಪೇರ್ ಮಾಡೋಂಗಿಲ್ಲ.
ಎಲ್ಲ ಎಲ್ಲ ಮಿಕ್ಸ್. ಓಕೆ.
ಅಂದರೆ ಅಲ್ಲಿ ಪ್ರಪೋರ್ಷನ್ನು, ಕಾಮಿಡಿಯಲ್ಲಿ ಪ್ರಪೋರ್ಷನ್ ಕಮ್ಮಿ ಇತ್ತಾ ಈ ಪಿಕ್ಚರ್ ಹಂಗೆ ಹೇಳೋಕ್ಕಾಗಲ್ಲ.
ಹ್ಞೂ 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 ಯಾ ಯಾ ಹ್ಞೂ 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 ಹ್ಞೂ
When it comes to entertaining, will entertain you alongside. ಒಂದು ಒಳ್ಳೆ ಕತೆ ಹೇಳ್ತೀವಿ ನಿಮಗೆ, ಅದರ ಜೊತೆ ಜೊತೆಯಲ್ಲಿ ಒಂದು ಒಳ್ಳೆ ಕತೆ ಹೇಳ್ತಾ ವೀಲ್ ಎಂಟರ್ಟೈನ್.
ಓಕೆ.